ನಿಡಗುಂದಿ ಪಿಡಿಒ ಲೋಕಾಯುಕ್ತ ಬಲೆಗೆ ಈ ಸ್ವತ್ತು ದಾಖಲೆ ನೀಡಲು ಲಂಚ ಪಡೆಯುತ್ತಿದ್ದ ರಾಯಭಾಗ ತಾಲೂಕಿನ ನಿಡಗುಂದಿ ಗ್ರಾಮ ಪಂಚಾಯಿತಿ ಪಿಡಿಒ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ ಸದಾಶಿವ ಜೀಪಾ ಕರ್ಗಾರ್ ಬಂಧಿತ ಪಿಡಿಒ ನಾಗ್ರಾಳ್ ಗ್ರಾಮದ ಅಪ್ಪಾಸಾಬ್ ಹನುಮಂತ ಕೆಂಗನವರ್ ಎಂಬುವರು ನಮ್ಮ ತಾಯಿ ಗಂಗವ ಅವರ ಹೆಸರಿನಲ್ಲಿ ಇರುವ ಮನೆಗೆ ಸಂಬಂಧಿಸಿದ ಈ ಸ್ವತ್ತು ಆಸ್ತಿ ನಮೂನೆ ಪಡೆಯಲು ನಿಡಗುಂದಿ ಗ್ರಾಮ ಪಂಚಾಯತ್ಗೆ ಅರ್ಜಿ ಸಲ್ಲಿಕೆ ಮಾಡಿದರು ದಾಖಲೆ ನೀಡಲು ಪಿಡಿಒ ಸದಾಶಿವ ಐದು ಸಾವಿರ ರೂಪಾಯಿ ಲಂಚದ ಬೇಡಿಕೆ ಇಟ್ಟಿದ್ದಾರೆ ಅಂತ ಅವರು ಲೋಕಾಯುಕ್ತ ಪೊಲೀಸರಿಗೆ ದೂರನ್ನ ನೀಡಿದರು ಶುಕ್ರವಾರ ರಾಯಭಾಗ ಪಟ್ಟಣದ ಗುತ್ತಿಗೆದಾರ ಸತ್ಯೇಗೌಡ ಭೈರಪ್ಪ ಕಿತ್ತೂರೆ ಎಂಬುವರ ಕಚೇರಿಯಲ್ಲಿ ಪಿಡಿಒ ಸದಾಶಿವ ಅವರು ಅಪ್ಪಾಸಾಬ್ ಕೆಂಗೇರಿ ಅವರಿಂದ ಲಂಚ ಪಡೆಯುತ್ತಿದ್ದಾಗ ಲೋಕಾಯುಕ್ತ ಪೊಲೀಸರು ದಾಳಿ ಮಾಡಿ ಬಂದಿದ್ದಾರೆ ಈ ಕಾರ್ಯಾಚರಣೆಯ ಹನುಮಂತರಾಯ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಕರ್ನಾಟಕ ಲೋಕಾಯುಕ್ತ ಬೆಳಗಾವಿ ಅವರ ಮಾರ್ಗದರ್ಶನದಲ್ಲಿ ತನಿಖಾ ಅಧಿಕಾರಿಗಳು ಆದ ಎಆರ್ ಕಲಾದಗಿ ಹಾಗೂ ಇನ್ನುಳಿದ ಅಧಿಕಾರಿಗಳು ಭಾಗಿಯಾಗಿ ಯಶಸ್ವಿಗೊಳಿಸಿದ್ದಾರೆ ನಮ್ಮ ನಡೆ ಭ್ರಷ್ಟಾಚಾರ ನಡೆ ಮಹದೇಶ್ ಐಹುಳೆ ನ್ಯೂಸ್ ಏನಿಲ್ಲದೆ ತಾಲೂಕ ನಿ ಗ್ರಾಮ ನಾಗರಾಳ ವಾರ್ಡ್ ನಂಬರ್ ಎಂಟರ ಸದಸ್ಯನಾಗಿ ಕಾರ್ಯನಿರ್ವಹಿಸುತ್ತೇನೆ ಮತ್ತು ಕರ್ನಾಟಕ ದಲಿತ ಸಂಘತ ಸಮಿತಿ ಅಂಬೇಡ್ಕರ್ ವಾದ ಅಧ್ಯಕ್ಷನಾಗಿರುತ್ತೇನೆ ನಮ್ಮ ಪಿಡಿಯೋ ಅವರು ಬಂದು ಒಂದು ವರ್ಷ ಒಂದು ತಿಂಗಳಾಯಿತು ಪಿಡಿಯೋ ಕರೆದಾರಂತಿ ಅವರು ನಮ್ಮ ಪ್ರತಿಯೊಂದು ಮೀಟಿಂಗ್ನಲ್ಲಿ ಎಸ್ ಸಿ ಎಸ್ ಟಿ ಪಂಡಗಳನ್ನು ಕೇಳಿದರೆ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಮತ್ತು ಈ ಸ್ವತ್ವ ಉಪಕಾರ ತೆಗೆದುಕೊಳ್ಳಲಿಕ್ಕೆ ಸಾರ್ವಜನಿಕರಿಂದ ಹದಿನೈದರಿಂದ ಇಪ್ಪತ್ತು ಸಾವಿರ ಬೇಡಿಕೆ ಇಡುತ್ತಿದ್ದ ಮತ್ತು ಸ್ವತಃ ನಮ್ಮ ತಾಯಿಯವರದು ಗಂಗವ್ವ ಹನುಮಂತ ಕೆಂಗಣ್ಣವರು ನಾನು ಸುದಾ ಒಂದು ತಿಂಗಳ ಹಿಂದೆ ಅರ್ಜಿ ಕೊಟ್ಟಾಗ ಅದಕ್ಕೂ ಸುದಾ ನಾವು ಒಬ್ಬರ ಗ್ರಾಮ ಪಂಚಾಯತಿ ಸದಸ್ಯರವರು ಹತ್ತು ಸಾವಿರ ರೂಪಾಯಿ ಬೇಡಿಕೆ ಇಟ್ಟಿದ್ದರು ನಾವು ಐದು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ವಿ ಅದಕ್ಕೆ ಬೇಗ ಮಾಡಿಕೊಡಲಿಲ್ಲ ಮತ್ತು ಲಾಸ್ಟ್ ಐದು ಸಾವಿರ ರೂಪಾಯಿ ತೆಗೆದುಕೊಂಡು ನಮ್ಮ ಉತ್ತರಗಳನ್ನು ಮಾಡಿಕೊಟ್ಟಿರೋದು ಕೊಡೋ ವ್ಯವಸ್ಥೆ ಇನ್ನೂ ಆಗಿಲ್ಲ ಇಂಥ ಅಧಿಕಾರಿಗಳಿದ್ದರೆ ನಮ್ಮ ಸಾರ್ವಜನಿಕರ ಕೆಲಸ ಯಾವ ರೀತಿ ಆಗ್ತವೆ ಆ ಉದ್ದೇಶದಿಂದ ನಾವು ದೂರನ್ನು ಸಲ್ಲಿಸಿದ್ದು ದೂರ ಸಲ್ಲಿಸಿದ ಪ್ರಕಾರ ಕ್ರಮ ಆಗಬೇಕು ಇಂಥ ಅಧಿಕಾರಿಗಳಿದ್ರೆ ನಮ್ಮ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತೈತಿ ಎಸ್ ಸಿ ಎಸ್ ಟಿ ಜನರಿಗೆ ತೊಂದರೆ ಆಗ್ತೈತಿ ಮತ್ತು ಇಂಥ ಅಧಿಕಾರಿಗಳನ್ನು ಇಂಥ ಅಧಿಕಾರಿಗಳ್ನು ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೊಂಡು ಅವ್ರ ಮ್ಯಾಗ ಕಾನೂನಿನ ಪ್ರಕಾರ ಕಾನೂನಿನ ಪ್ರಕಾರ ಕ್ರಮ ಜಾರಿಸಬೇಕಂತ ನಾ ಈ ಮಾಧ್ಯಮ ಮುಖಾಂತರ ನಾವು ಲೋಕಾಯುಕ್ತ ಸಾಹೇಬರಿಗೆ ದೂರು ಸಲ್ಲಿಸಿದ್ವಿ ಮೂರು ಹಿಂದೆ ಸಲ್ಲಿಸಿದ್ದು ರೀ ಈ ರೀತಿ ಇವರು ಬಂದಾಗಿಂದ ಕೆಲಸಗಳು ಎಲ್ಲ ರೀತಿಯಿಂದ ಹದಿನೈದು ಹಣಕಾಸು ಯೋಜನೆಯಲ್ಲಿ ನಮ್ಮ ಫಂಡ್ಗಳನ್ನು ಸರಿಯಾಗಿ ನಮ್ಮನ್ನು ಕೇಳದೆ ಮತ್ತು ನಮ್ಮ ಫಂಡ ಅನುದಾನ ನಮ್ಮ ವಾರ್ಡ್ಗೆ ಬರತಕ್ಕಂಥ ವಾರ್ಡ್ದ ಅನುದಾನವನ್ನು ನಮ್ಮನ್ನು ಕೇಳದೆ ಖರ್ಚು ಹಾಕಿ ಮತ್ತು ಯಾರ ಮಾಹಿತಿ ಹಾಕಿದವರು ಅಥವಾ ಮೀಡಿಯಾದವರು ಕೇಳಿದರೆ ಆ ಸಂದರ್ಭದಲ್ಲಿ ಬೇಗನೆ ಖರ್ಚು ಹಾಕಿ ಕೆಲಸ ಮಾಡೋ ವ್ಯವಸ್ಥೆ ಮಾಡೋದು ಕಂಡು ಬಂದಿತ್ತು ನಮಗೆ ತುಂಬ ಅನ್ಯಾಯ ಮಾಡಿದವರು ಆ ಉದ್ದೇಶದಿಂದ ನಾವು ದೂರ ಸಲ್ಲಿಸಿದ್ದೆವು ಮತ್ತು ಈ ಸುತ್ತ ಉದ್ಧಾರ ಸರ್ಕಾರದ ಫೀಸ್ ಇರೋದು ಒಂದು ನೂರು ರೂಪಾಯಿ ಆದರೂ ಇವರು ಹತ್ತು ಸಾವಿರ ರೂಪಾಯಿ ಬೇಡಿಕೆ ಇಟ್ಟಿದ್ದರು ನಾವು ಅದನ್ನು ಇನ್ನು ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತೈತಿ ಈ ರೀತಿ ಅರಾಸ್ಮೆಂಟ್ ಮಾಡಿದರೆ ಆ ಉದ್ದೇಶದಿಂದ ನಾವು ದೂರ ಸಲ್ಲಿಸಿದ್ದರು ನೀವು ಒಬ್ರು ಪಿ ಡಿ ಒ ಆಗಿ ನಿಮ್ಮ ಕಡೆ ಹಣ ವಸೂಲಿ ಮಾಡಕತ್ತಿದ್ರು ಇನ್ನು ಸಾಮಾನ್ಯ ಜನರಿಗೆ ಹೆಂಗೆ ಮಾಡಿರ್ಬೋದು ಎಷ್ಟು ಕಂಪ್ಲೀಟ್ ಆಗಿರ್ಬೋದು ಅಂದ್ರೆ ಅದು ಸಾಮಾನ್ಯ ಜನರು ನಮ್ಗೆ ಭಾಳ ಜನ ಹೇಳಿದರು ಆದರೂ ಅವರು ದೂರ ದೂರವನ್ನು ಅವರು ಸಹ ಕೊಟ್ಟಿದ್ದ ಕೊಟ್ಟಿರ್ತಾರೆ ಅದಕ್ಕೆ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಂಡಿಲ್ಲ ಈ ಎಷ್ಟು ಗ್ರಾಮ ಪಂಚಾಯತ್ ಮ್ಯಾಗೆ ಇಂಚಾರ್ಜ್ ಇದ್ದಾರೆ ರೀ ಇವರು ಈಗಾಗಲೇ ನಮ್ಮ ನೆಡ್ಗುಂದಿ ಗ್ರಾಮ ಪಂಚಾಯಿತಿ ಒಂದು ಮತ್ತು ದಿಗ್ಗಿವಡಿ ಗ್ರಾಮ ಪಂಚಾಯಿತಿ ಒಂದು ಇನ್ನೊಂದು ಕೆಂಪಟ್ಟಿ ಕೆಂಪಟ್ಟಿ ಇಲ್ಲ ರೀ ಈಗ ಈಗ ಬಿಟ್ಟರು ಇವು ಎರಡು ಪಂಚಾಯಿತಿ ಕಾರ್ಯನಿರ್ವಹಿಸ್ತಾರ ತೊಗೊಂಡು ಹೋಗ್ಯಾರ ರೀ ಅವು ಏನೇನ ನಾವು ದೂರು ಸಲ್ಲಿಸಿದ್ವಿ ಅವನ ಅರ್ಜಿ ಅವ ಹಣ ಪಡೆದ ಪಡೆದುಕೊಂಡಿದ್ದು ಮಾಹಿತಿ ಸಂಬಂಧಪಟ್ಟ ಅವ್ರಿಗೆ ಏನೇನೋ ಕಾಗದ ಪತ್ರಗಳನ್ನು ಬೇಕಾ ಬೇಕಾದ ತೊಗೊಂಡು ಅವನು ಅರೆಸ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ಯಾರ ಕಿತ್ತೂರು ಸತಿಗೌಡ ಅವ್ರ ಕಚೇರಿ ಮೇಲೆ ಅಲ್ಲಿ ದಾಳಿ ಮಾಡಿದರಂತೆ ರೀ ಅಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಎಂಬಿ ಬುಕ್ಗಳು ಅಲ್ಲೇ ಇದ್ದವು ಆಫೀಸ್ನಾಗಿದ್ದು ಅಂತಾರೆ ಅಲ್ಲಿ ನಾವು ಇಲ್ಲಾಗಿದ್ದೇವೆ ರೀ ನಮ್ಮ ಏನು ಇವರು ಇವ್ರನ್ನ ಲೋಕಾಯ್ಕ ದಾಳಿ ಮಾಡಿದ್ರು ಆ ಸಂದರ್ಭದಲ್ಲಿ ನಮ್ಮ ದೂರನ್ನು ಸಲ್ಲಿಸಿದವ್ರು ಕೂಡ ಕರ್ಕೊಂಡು ಹೋಗೋರು ಅದು ನಾವು ಅದನ್ನ ಡಿಟೇಲ್ಸ್ ನಮ್ಗೆ ಏನು ಮಾಡ್ತಿಲ್ಲ ರೀ ಅಪ್ಪ ಸಾಂತ್ ಕೆಂಗನ